ರಾಜ್ಯದಲ್ಲೇ ಮೈಸೂರು ಮಹಾನಗರ ಪಾಲಿಕೆ ವಿನೂತನ ಪ್ರಯತ್ನಗಳಿಗೆ ಮುಂದಾಗಿ ಈಗಾಗಲೇ ಯಶಸ್ಸನ್ನು ಕೂಡ ಕಂಡಿರುವಂಥದ್ದು. ಆ ನಿಟ್ಟಿನಲ್ಲಿ ಮೈಸೂರು ಮಹಾನಗರ ಪಾಲಿಕೆಯ ಕಾರ್ಯ ಅವಿರತವಾಗಿ ಸಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಮೈಸೂರು ಮಹಾನಗರ ಪಾಲಿಕೆ ಅದರ ಕಾರ್ಯವ್ಯಾಪ್ತಿಯಲ್ಲಿ ಬರುವಂಥ ಕೆಲಸಗಳನ್ನಿರ್ಬೋದು, ಯಾವ ರೀತಿ ಒಂದು ಪರಿಸರ ಸ್ನೇಹಿಯಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ವಿವಿಧ ಯೋಜನೆಗಳು ಕೂಡ ಹಾಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಏನು ಮೈಸೂರಿನಲ್ಲಿ ಈಗ ಮೈಸೂರು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವ ಹರಿಶ್ಚಂದ್ರ ಘಾಟ್ನಲ್ಲಿ ವಿನೂತನ ಪ್ರಯೋಗಕ್ಕೆ ಮುಂದಾಗಿರುವಂಥದ್ದು ಮೈಸೂರಿನ ಮಹಾನಗರ ಪಾಲಿಕೆ. ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು ಹರಿಶ್ಚಂದ್ರ ಘಾಟ್ ಆವರಣದಲ್ಲಿರುವ ಬಯೋಗ್ಯಾಸ್ ಪ್ಲಾಂಟು. ಅಂದರೆ ಈ ಹಿಂದೆ ಬರುವಂತಹ ಶವಗಳನ್ನ ಹರಿಶ್ಚಂದ್ರ ಘಾಟಲ್ಲಿ ಶವ ಸಂಸ್ಕಾರಕ್ಕೆ ಬರುತ್ತಿದ್ದ ಶವಗಳನ್ನ ಈ ಹಿಂದೆ ಗ್ಯಾಸ್ ಸಿಲಿಂಡರ್ಗಳ ಮೂಲಕ ಶವ ಸಂಸ್ಕಾರವನ್ನು ಮಾಡಲಾಗ್ತಾ ಇತ್ತು. ಆದರೆ ಅದಕ್ಕೆ ಈಗ ಬ್ರೇಕ್ ಹಾಕಿ ಮೈಸೂರು ಮಹಾನಗರ ಪಾಲಿಕೆ ಬಯೋಗ್ಯಾಸ್ ಮೂಲಕ, ಅಂದರೆ ಹಸಿ ಕಸದ ಮೂಲಕ ಬಯೋಗ್ಯಾಸ್ ಉತ್ಪತ್ತಿ ಮಾಡಿ ಆ ಗ್ಯಾಸ್ ಮೂಲಕ ಶವ ಸಂಸ್ಕಾರಕ್ಕೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಈಗೇನು ನೋಡ್ತಾ ಇದ್ದೀರಾ, ಇದೇ ಆ ಒಂದು ಬಯೋಗ್ಯಾಸ್ ಪ್ಲಾಂಟ್. ಈಗಾಗಲೇ ಕೆಲಸ ಕಾರ್ಯಗಳು ಕೂಡ ಹಸಿ ಕಸದಿಂದ ಬಯೋಗ್ಯಾಸ್ ಉತ್ಪತ್ತಿ ಮಾಡುವ ಕೆಲಸ ಮಾಡಲಾಗ್ತಾ ಇದೆ. ದಿನಕ್ಕೆ ಈಗಾಗಲೇ 1 ಟನ್ ಸಾಮರ್ಥ್ಯವಿರುವ ಈ ಒಂದು ಘಟಕ ಈಗಾಗಲೇ ಏನು 200ರಿಂದ 300 ಕೆಜಿಯಷ್ಟು ಪ್ರತಿದಿನವೂ ಕೂಡ ಮೈಸೂರಿನಲ್ಲಿ ಉತ್ಪಾದನೆ ಆಗುವ ಹಸಿ ಕಸವನ್ನು ಸಂಗ್ರಹಿಸಿ ಬಯೋಗ್ಯಾಸ್ ಉತ್ಪತ್ತಿ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಈ ದೃಶ್ಯ ಕೂಡ ನೋಡ್ಬೋದು. ಈ ಒಂದು ಘಟಕ ಏನಿದೆ, ಆ ಭಾಗದಲ್ಲಿ ಬರುವಂತಹ ಹಸಿ ಕಸವನ್ನ ಇಲ್ಲಿ ಮತ್ತೆ ಇನ್ನೊಂದು ಬಾರಿ ನೀರಿನಲ್ಲಿ ತೊಳೆದು ಅಲ್ಲಿ ಏನು ಗ್ರೈಂಡರ್ ರೀತಿ ಕಾಣ್ತಾ ಇದೆ ಆ ಭಾಗದಲ್ಲಿ ಗ್ರೈಂಡ್ ಆಗಿ ಈ ರೀತಿಯಂತಹ ಒಂದು ದ್ರಾವಣ ಸಿಗುತ್ತೆ. ಇದೇ ಆ ಒಂದು ಬಯೋಗ್ಯಾಸ್ ಆಗಿ ರೂಪಾಂತರಗೊಳ್ಳುತ್ತೆ. ಇನ್ನು ಆ ಭಾಗದಲ್ಲಿ ಏನ್ ನೋಡ್ತಾ ಇದ್ದೀರಾ ನೀವು, ಬಲಭಾಗದಲ್ಲೂ ಕೂಡ ಒಂದು ಅನಿಲ ಆಕೃತಿ, ಸಿಲಿಂಡರ್ ಮಾದರಿ ಆಕೃತಿಯಲ್ಲಿ ಬಯೋಗ್ಯಾಸ್ ಅನ್ನ ಸಂಗ್ರಹಣೆ ಮಾಡೋದಕ್ಕೆ ಮಾಡಿರುವಂತದ್ದು. ಈ ಹಿಂದೆ ಮೈಸೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಹರಿಶ್ಚಂದ್ರ ಘಾಟ್ನಲ್ಲಿ ದಿನಕ್ಕೆ ಸರಾಸರಿ 4ರಿಂದ 5 ಶವಗಳು ಕೂಡ ಸಂಸ್ಕಾರಕ್ಕೆ ಬರ್ತಾ ಇತ್ತು. ಸಾಂಪ್ರದಾಯಿಕವಾಗಿ ಅದನ್ನ ಕಟ್ಟಿಗೆಗಳಿಂದ ಸುಡುವ ಕೆಲಸಕ್ಕೆ ಮುಂದಾಗ್ತಾ ಇತ್ತು. ಅದಾದ ನಂತರ ವಿದ್ಯುತ್ ಚಿತಾಗಾರವನ್ನು ಕೂಡ ಬಳಕೆ ಮಾಡಲಾಗ್ತಾ ಇತ್ತು. ಈಗ ಗ್ಯಾಸ್ ಸಿಲಿಂಡರ್ ಏನಿದೆ ಅದಕ್ಕೆ ಪ್ರತಿ ತಿಂಗಳು ಕೂಡ 40ರಿಂದ 50 ನಾವೇನಂತೀವಿ ವಾಣಿಜ್ಯ ಸಿಲಿಂಡರ್ನ ಬಳಕೆ ಮಾಡಲಾಗ್ತಾ ಇದೆ. ಆದರೆ ಈ ಒಂದು ಘಟಕದಿಂದ ಆ ಸಿಲಿಂಡರ್ ಮೇಲಿನ ಒಂದು ಅವಲಂಬನೆ ಕೂಡ ತಪ್ಪುತ್ತೆ. ಬರೋಬ್ಬರಿ 98 ಲಕ್ಷದಲ್ಲಿ ಈ ಒಂದು ಘಟಕ ಸ್ಥಾಪನೆ ಆಗಿರುವಂಥದ್ದು. ಪ್ರತಿದಿನವೂ ಕೂಡ ಸದ್ಯಕ್ಕೆ ಈಗ ಪ್ರಸ್ತುತ 200 ಕೆಜಿಯಷ್ಟು ಹಸಿ ಕಸವನ್ನ ಸಂಗ್ರಹಣೆ ಮಾಡಿ ಅದರಿಂದ ಬಯೋಗ್ಯಾಸ್ ಅನ್ನು ಕೂಡ ಉತ್ಪಾದನೆ ಮಾಡಲಾಗ್ತಾ ಇದೆ. ಹಸಿ ಕಸ ಅಂದ್ರೆ ಏನು ಸೊಪ್ಪು ತರಕಾರಿಗಳಿರ್ಬೋದು ಅಥವಾ ಹಣ್ಣುಗಳ ಸಿಪ್ಪೆಗಳೇನಿರುತ್ತೆ, ಕೇವಲ ಬರೀ ಹಸಿ ಕಸಗಳನ್ನ ಮಾತ್ರವೇ ಬಳಸಿಕೊಂಡು ಬಯೋಗ್ಯಾಸ್ನ ಉತ್ಪಾದನೆ ಮಾಡಲಾಗ್ತಾ ಇದೆ. ಈ ಹಿಂದೆ ಮೈಸೂರು ನಗರ ಪಾಲಿಕೆ ಸಾಕಷ್ಟು ವಿನೂತನ ಪ್ರಯೋಗಗಳು ಕೂಡ ಮುಂದಾಗಿ ಸಾಕಷ್ಟು ಮೆಚ್ಚುಗೆಯನ್ನು ಕೂಡ ರಾಜ್ಯವ್ಯಾಪಿ ಮೆಚ್ಚುಗೆಯನ್ನು ಕೂಡ ಪಡ್ಕೊಂಡಿತ್ತು. ಕೋವಿಡ್ ಸಂದರ್ಭದಲ್ಲೂ ಕೂಡ ಡೇ ಕೇರ್ ಸೆಂಟರ್ ರೀತಿ ಡೇ ಕೇರ್ ಸೆಂಟರ್ ಘಟಕಗಳನ್ನು ಸ್ಥಾಪನೆ ಮಾಡಿ ವಿವಿಧ ಪಾಲಿಕೆಗಳಿಗೆ ಮಾದರಿ ಕೂಡ ಆಗಿತ್ತು. ಹಾಗಾಗಿ ಮೈಸೂರು ಮಹಾನಗರ ಪಾಲಿಕೆಯ ಈ ಒಂದು ಏನು ಬಯೋಗ್ಯಾಸ್ ಪ್ಲಾಂಟ್ ಏನಿದೆ, ಬರ್ನಿಂಗ್ ಪ್ಲಾಂಟು, ನಿಜಕ್ಕೂ ವಿವಿಧ ಮಹಾನಗರ ಪಾಲಿಕೆಗಳಿಗೆ ಒಂದು ಮಾದರಿ ಅಂತ ಹೇಳ್ಬೋದು. ಹಾಗಾಗಿ ಮೈಸೂರು ಮಹಾನಗರ ಪಾಲಿಕೆಯ ಈ ಒಂದು ಪರಿಸರ ಸ್ನೇಹಿ ಕಾರ್ಯ ಏನಿದೆ ನಿಜಕ್ಕೂ ಶ್ಲಾಘನೀಯ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ರವಿ ಜೊತೆ ಕಾರ್ತಿಕ್, Indian TV Mysuru.